ಸ್ಟೇಟಸ್ ನೋಡೋಣ.
ನೋಡಿ ಹೆಂಗೆ ನೋಡೋದೈತಿ.
ನನಗೆ ರಮೇಶಣ್ಣ ಬಂದು ಹೇಳಿದೆ, ಅಯ್ಯೋ ಇದೇನು ಬಂತು ಯಪ್ಪ.
ನಮ್ಮಲ್ಲಿ ಮಾರಿಯಾಳ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಹೊನ್ಯಾಳ್ ಅಂತ ಊರಿದೆ. ಆ ಹೊನ್ಯಾಳ್ ಊರಲ್ಲಿ ನಮ್ಮ ಒಂದು ಪ್ರೈವೇಟ್ ಜಮೀನಲ್ಲಿ ಈ ದಿನ ಬೆಳಗ್ಗೆ ಹೊತ್ತಲ್ಲಿ ಈ ಯಾರು ಜಮೀನು ಮಾಲೀಕರಿರ್ತಾರೆ ಅವರಿಗೆ ಒಂದು ಅನ್ನೋನ್ ಡೆಡ್ ಬಾಡಿ ಸಿಕ್ಕಿದೆ. ಸಿಕ್ಕಿದ ನಂತರ ಅವರು ನಮ್ಮ ಲೋಕಲ್ ಆಫೀಸರ್ಸ್ಗೆ ತಿಳಿಸಿದ್ದಾರೆ. ತಿಳಿಸಿದ ನಂತರ ಅವ್ರು ನಮಗೆ ಮಾಹಿತಿ ನೀಡಿದ ಮೇರೆಗೆ ನಾವು ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಬಾಡಿನ ನೋಡಿದ್ವಿ. ಬಾಡಿನ ನೋಡಿದರೆ ಮೇಲ್ನೋಟಕ್ಕೆ ಊರಲ್ಲಿ ಯಾರಿಗೂ ವಿಚಾರಣೆ ಮಾಡಿದಾಗ ಅವರು ಯಾರು ಅಂತ ಹೇಳಿ ಯಾರಿಗೂ ಪರಿಚಯ ಇರಲ್ಲ, ಮತ್ತು ಅದ್ರ ಬಗ್ಗೆ ಮಾಹಿತಿ ಕೂಡ ಇರಲ್ಲ. ಮತ್ತು ಅಕ್ಕಪಕ್ಕ ಅಲ್ಲಿ ಯಾವ್ದನ ಬೈಕ್ ಇದೆ ಅಂಥದ್ದೇನ ಚೆಕ್ ಮಾಡಿದ್ ಕೂಡ ಯಾವುದೇ ರೀತಿ ಮಾಹಿತಿ ಕಂಡು ಬಂದಿರಲ್ಲ. ಬಟ್ ಅವನ ಬಾಡಿ ಮೇಲೆ ಒಂದು ಸ್ವಲ್ಪ ಟ್ಯಾಟೂಸ್ ಇದೆ, ಮತ್ತು ಒಂದು ಹತ್ರದಲ್ಲಿ ಒಂದು ಬೈಕ್ ಕೀಚೇನ್ ಇದೆ. ಆ ಬೇಸಿಸ್ ಮೇಲೆ ನಾವು ಯಾರು ಅಂತ ಹೇಳಿ ಇವಾಗ ಐಡೆಂಟಿಫೈ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೀವಿ. ಬಟ್ ಇಲ್ಲಿವರೆಗೂ ಯಾರು ಅಂತ ಖಚಿತ ಮಾಹಿತಿ ಸಿಕ್ಕಿರಲ್ಲ. ಮತ್ತು ನಮ್ಮ ಫೋನಿನ ನಮ್ಮ CCIS technology ಪ್ರಕಾರ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ನ ತರಿಸಿ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ನಾವು ಆಲ್ರೆಡಿ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀವಿ. ಸೊ ಹತ್ರದಲ್ಲಿ CCTV cameras ಏನಿದೆ ಅಂತ ಹೇಳಿನೂ ಕೂಡ ನಾವು ಪರಿಶೀಲನೆ ನಡೆಸಿದ್ದೀವಿ. ಮತ್ತು ಸ್ಟೇಷನಲ್ಲಿ ಒಂದು 2 ಟೀಮ್ಸ್ನ ಮಾಡಿಬಿಟ್ಟು ದಾರಿಯಲ್ಲಿರೋ ಹೈವೇಲಿರೋ CCTV cameras ಹತ್ರದಲ್ಲಿರೋದು ಚೆಕ್ ಮಾಡಲಿಕ್ಕೆ ಹೇಳಿದ್ದೀವಿ. ಇಲ್ಲಿ ಒಳಗಡೆ ಬಂದು ಹೋಗಲಿಕ್ಕೆ 2 ದಾರಿ ಇದೆ, ಮತ್ತು ಇದು ಪೂರ್ತಿ ಒಳಗಡೆ ಇರೋ ಜಮೀನಾಗಿರುತ್ತೆ, ಮತ್ತು ಪಕ್ಕದಲ್ಲೂ ದೊಡ್ಡ ಕಾಂಪೌಂಡ್ ಇದೆ. ಸೊ ಆ ನಿಟ್ಟಲ್ಲಿ ನಾವು ಪರಿಶೀಲನೆ ಮಾಡಬೇಕಾಗುತ್ತೆ. ಸೊ ಇಲ್ಲಿವರೆಗೂ ಇಷ್ಟು ಮಾಹಿತಿ ನಮಗೆ ಗೊತ್ತಿದೆ. ಮತ್ತು ಅತಿ ಶೀಘ್ರದಲ್ಲೇ ವಿಕ್ಟಮ್ ಯಾರು ಅಂತ ಹೇಳಿ ಐಡೆಂಟಿಫೈ ಆದರೆ ನೆಕ್ಸ್ಟು ನಮಗೆ ಆರೋಪಿ ದಸ್ತಗಿರಿಗಾಗಲಿ ಮತ್ತು ಪತ್ತೆಗಾಗಲಿ ಅನುಕೂಲ ಆಗುತ್ತೆ.
ಸರ್, ಮೇಲ್ನೋಟಕ್ಕೆ ಕೊಲೆ ಅಂತ ಕಂಡು ಬಂತಂದ್ರೆ ಹೇಗೆ ಸರ್?
ಈ ನೋಡಿದ್ರೆ ತಲೆಗೆ ಪೆಟ್ಟು ಬಿದ್ದಿದೆ ಅವನಿಗೆ. ಇಲ್ಲಿವರೆಗೂ ಪೆಟ್ಟು ಬಿದ್ದಿರೋದ್ರಿಂದ ಅದು ಯಾವ ರೀತಿ ಪೆಟ್ಟು ಬಿದ್ದಿದೆ ಅಂತ ಹೇಳಿ ನಮಗೆ ಇನ್ನೂ ಅಸರ್ಟನ್ ಮಾಡಲಿಕ್ಕೆ ಸೋಕೋ ಮತ್ತು FSL ಆಫೀಸರ್ಸ್ನ ಬರಲಿಕ್ಕೆ ಹೇಳಿದ್ದೀವಿ. ಸೊ ಅವರು ಬಂದಮೇಲೆ ನಮಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ಇದೇನಾಗಿದೆ ಅಂತ ಹೇಳಿ. ಅದಾದ್ಮೇಲೆ ನಾನು ನಿಮಗೆ ಸ್ಪಷ್ಟನೆಯಿಂದ ಹೇಳಲಿಕ್ಕೆ ಆಗೋದು ಇದು ಏನಾಗಿದೆ ಅಂತ ಹೇಳಿ.
ಅದು ನಿನ್ನೇನಾಗಿದೆ ಅನ್ಸುತ್ತೆ ಸರ್? ನಿನ್ನೇನಾಗಿದೆ ಅನ್ಸುತ್ತೆ? ನಿನ್ನೆ ನೈಟ್ ಆಗಿದೆ.
ಈಗ ಅವರು ಲಾಸ್ಟು ಈ ಜಮೀನಿನ ಮಾಲೀಕರು ಬಂದಿರೋದು ಸಂಜೆ 7:30ಗೆ. 7:30ಗೆ ಬಂದು ಇಲ್ಲಿ ಅವರು ನಡ್ಕೊಂಡು ಹೋದಾಗ ಇಂಥದ್ದು ಏನು ಬಾಡಿ ಅಂಥದ್ದು ಏನು ಇರಲಿಲ್ಲ. ಸೊ 7:30 ಆದ್ಮೇಲೆ ಆಗಿರೋದು ನಿನ್ನೆ ನೈಟು. ಬಟ್ 7:30 ಆದಮೇಲೆ ಎಷ್ಟೊತ್ತಿಗೆ ಎಕ್ಸಾಕ್ಟಾಗಿ ಆಗಿದೆ ಅಂತ ಹೇಳಿ ಅವ್ರಿಗೂ ಹೇಳಲಿಕ್ಕೆ ಬರಲ್ಲ. ಸೊ ಇವತ್ತು ಬೆಳಗ್ಗೆ ಅವರು ಮತ್ತೆ ಅವರ ಜಮೀನು ಕೆಲಸ ಮಾಡಲಿಕ್ಕೆ ಬಂದಾಗ ಸುಮಾರು ಒಂದು 7 ಗಂಟೆ 7:30 ಸಮಯದಲ್ಲಿ ಹೆಚ್ಚು ಕಡಿಮೆ ಅವರು ನೋಡಿದ್ದಾರೆ. ಅದೇ ಆ ಸಮಯದಲ್ಲಿ ನೋಡಿ ನಮ್ಮ ಪೊಲೀಸವ್ರಿಗೆ ಹೇಳಿದ್ದಾರೆ. ಸೊ ನಮ್ಮವರು ಬಂದು ನೋಡಿದಾಗ ಈ ಥರ ಕಂಡು ಬಂದಿದೆ.
ಸರ್, ಅಂದಾಜು ವಯಸ್ಸು ಎಷ್ಟಾಗಿತ್ತು ಸರ್?
ಅವನಿಗೆ ವಯಸ್ಸು ಒಂದು 25ರಿಂದ 30 ವಯಸ್ಸು ಇರೋಂಗೆ ಕಾಣುತ್ತೆ. ಬಟ್ ಅವ್ನ ಡೀಟೇಲ್ಸು ಇಲ್ಲಿವರೆಗೂ ನಮಗೆ ಗೊತ್ತಿರಲ್ಲ, ಮತ್ತು ಹತ್ರದಲ್ಲಿ ಯಾವುದು ಮೊಬೈಲ್ ಫೋನ್ ಕೂಡ ಇಲ್ಲ ಚೆಕ್ ಮಾಡಬೇಕು ಅಂತ ಹೇಳಿದರೆ. ಸೊ ಆ ನಿಟ್ಟಲ್ಲಿ ನಾವು ಚೆಕ್ ಮಾಡ್ತಿದ್ವಿ. ಬಟ್ ಎಲ್ಲ ಆ್ಯಂಗಲ್ಸಲ್ಲೂ ನಾವು ಪರಿಶೀಲನೆ ಮಾಡ್ತಿದ್ವಿ. ಯಾವುದೇ ರೀತಿ ಇದ್ರೂ ನಾವು ಚೆಕ್ ಮಾಡ್ತೀವಿ. Thank you.
Sir, ನೀವು ಯಾವಾಗ ನೋಡ್ರಿ ಸರ್, ಯಾವಾಗ?
ಹರಿಯಾಗ 6ಕ್ಕೆ ನೋಡಿದ್ವಿ ಮುಂಜಾನೆ.
ಹ್ಞೂ
ಮುಂಜಾನೆ 6ಕ್ಕೆ ಸಂಜೆ 7:30 ಹೋಗಿದವ್ರಿ, ಇರಾಕಿಲ್ಲ.
ಹ್ಞೂ ಹ್ಞೂ
6ಕ್ಕೆ ಬರೋಕೆ ಇತ್ತು ರೀ.
ಹಾಂ, ಇಲ್ಲ, ಬೆಳಗ್ಗೆ ಎಷ್ಟು ಗಂಟೆಗೆ ನೋಡ್ರಿ ನೀವು?
6 ಗಂಟೆಗೆ, ಬೆಳಗಿನ 6ಕ್ಕೆ.
6 ಗಂಟೆಗೆ. ಯಾರು ಏನಂತ ಗೊತ್ತಾಯ್ತು?
ಏನು ಗುರ್ತಾಗಿಲ್ಲ ರೀ ಸರ್. ನಾವು ಬರ್ಬೇಕಾಂಗೆ ಬಿದ್ದಿತ್ತು ರೀ.
ಹ್ಞೂ
ಮತ್ತು ಊರಾಗ ಹೋಗಿ ಮೆಂಬರ್ನ ತೊಗೊಂಡೋಗಿ ಪೊಲೀಸ್ ಠಾಣೆಗೆ ನಾವು ತಿಳಿಸಿದ್ವಿ.
ಹಾಂ, ನೀವು ನೋಡಿದ ತಕ್ಷಣ ಪೊಲೀಸರಿಗೆ ಕಾಲ್ ಮಾಡಿ ನೋಡಿರಿ.
ಹಾಂ,
ಹ್ಞೂ, ಎಲ್ಲ ಅಂತ ಏನೋ ಗೊತ್ತಿಲ್ಲ ನಿಮಗೂ?
ಏನು ಗುರುತಿಲ್ಲ ರೀ ನಮಗೆ.
ಇಲ್ಲ, ಊರಾವ ಏನಿಲ್ಲ.
ಅವಾಗಿಂದ ಗುರ್ತತ್ತು ಆತು ಅಲ್ಲ.
ಈ ಊರನವ ಅಲ್ಲ? ಹಾಂ, ಮತ್ತೇನು ಯಾತ್ರೆಯಿಂದ ಏನಾರು ಪಡ್ತಾರೆ ಏನಾರು ಮಾಹಿತಿ?
ಅಲ್ಲಿ ಬಿದ್ದಿದ್ದು ಬ್ಲ್ಯಾಕ್ ಇಟ್ಟಂಗಿ ಅದು ಅದಾರ ಅದ್ರಲ್ಲಿ.
ಕಟ್ಟಿಗೆ.
ಹಾಂ, ಕಟ್ಟಿಗೆಲ್ಲ ಇಟ್ಟಂಗಿ ಐತಿ ರೀ ಒಂದು.
ಹಾಂ.
ಹ್ಞೂ.
ಇಟ್ಟಂಗಿ, ಬ್ಲ್ಯಾಕ್ ಇಟ್ಟಂಗಿಲೇ ಬಡ್ದಾರ.
ಹ್ಞೂ, ವಯಸ್ಸು ಅಂದಾಜು ಏನು, ವಯಸ್ಸು ಹೆಂಗೆ ಗೊತ್ತಾಗುತ್ತೆ?
ಬಡ್ದಾರ ಅನ್ಸುತ್ತೆ.
28, 30 ಒಳಗಡೆ ಅಷ್ಟೇ ಅದಾನ ರೀ.
ಹಾಂ.
ಇದೈತ್ರಿ ಮೊಬೈಲ್ ಗಿಬೈಲ್ ಏನೈತ್ರಿ?
ಮೊಬೈಲ್ ಅದು ಏನಿಲ್ಲ ರೀ.
ಹಾಂ.
ಇಲ್ಲ.